ನಮಸ್ತೆ ಆತ್ಮೀಯರೇ, ಯುಗಾದಿ ಹಬ್ಬ. ಈ ಯುಗಾದಿ ಹಬ್ಬ ಎಂದ್ರೇ ಒಂಥರ ಅದ್ಭುತ. ಸ್ವತಃ ಪ್ರಕೃತಿಯೇ ಆಚರಿಸುವಂಥ ಹಬ್ಬ ಈ ನಮ್ಮ ಯುಗಾದಿ ಹಬ್ಬ. ಇದು ನಮ್ಮ ಹೊಸ ವರ್ಷದ ಆರಂಭ ಎಂದ್ರೇ ನಮಗೆ ಹೆಮ್ಮೆಯ ವಿಚಾರ. ಪ್ರಕೃತಿ ಹೇಗೆ ತನ್ನ ಸೊಬಗಿನಿಂದ ಎಲ್ಲ ಹೂವು ಕಾಯಿಗಳಿಂದ ಹಚ್ಚ ಹಸಿರಿನಿಂದ ತುಂಬಿ ಈ ಪ್ರಕೃತಿಗೆ ಒಂದು ಮೆರುಗು ತರುತ್ತದೆಯೋ ಹಾಗೆ ನಾವು ಕೂಡ ನಮ್ಮ ಬದುಕಿನಲ್ಲಿ ಬೇಡದ ವಿಚಾರ ಆಲೋಚನೆಗಳಿಂದ ಮುಕ್ತವಾಗಿ ನಮ್ಮ ಜೀವನಕ್ಕೆ ಒಂದು ಅದ್ಭುತ ಮೆರುಗು ತರುವಂತೆ ಬದುಕುವಂಥದ್ದು. ಈ ಮರಗಳು ಹೇಗೆ ತನಗೆ ಬೇಡದ ಎಲೆಗಳನ್ನೆಲ್ಲ ಉದುರಿಸಿ ಈ ಹೊಸ ವರ್ಷವನ್ನು ಹೇಗೆ ತನ್ನ ಹೊಸ ಚಿಗುರಿನಿಂದ ಆರಂಭ ಮಾಡುತ್ತದೆಯೋ ಹಾಗೆ ನಾವು ಕೂಡ ನಮಗೆ ಬೇಡದ ವಿಚಾರಗಳಿಂದ ಮುಕ್ತವಾಗಿ ಹೊಸ ಹೊಸ ವಿಚಾರ, ನಮ್ಮ ಜೀವನ ಬದುಕು ಉನ್ನತೀಕರಿಸುವಂತಹ ವಿಚಾರಗಳನ್ನು ಬೆಳೆಸಿಕೊಂಡು ಆರಂಭ ಮಾಡುವಂಥದ್ದು. ಯುಗ ಆದಿ ಎಂದ್ರೇ ಒಂಥರ ಯುಗದ ಆರಂಭವಾಗ್ತಾ ಇರೋ ಹಾಗೆ. ಹಾಗೆ ನಾವು ಪ್ರತಿ ವರ್ಷವೂ ಇದೇ ರೀತಿ ಆರಂಭ ಮಾಡುವಂಥದ್ದು. ಯುಗಾದಿ ಅಂದ್ರೇ ನಮಗೆ ಹೊಸ ಯುಗ ಆರಂಭವಾಗ್ತಾ ಇದೆಯೇನೋ, ಹೊಸತನದ ಜೀವನ ಮೈಗೂಡಿಸ್ಕೊಂಡು ಪ್ರತಿಯೊಂದು ಕ್ಷಣವೂ ಅದ್ಭುತವಾಗಿ ಬದುಕಿ ಬಾಳುವಂಥದ್ದು. ಈ ಯುಗಾದಿ ಹಬ್ಬ ಇನ್ನಷ್ಟು ಮಹತ್ವವಾಗಬೇಕಾದರೆ ಪ್ರತಿಯೊಬ್ಬ ವ್ಯಕ್ತಿಯು ಕಡಿಮೆ ಎಂದರೂ ವರ್ಷಕ್ಕೆ ಎರಡು ಒಳ್ಳೆಯ ಗಿಡವನ್ನು ನೆಟ್ಟು ಮರವಾಗುವವರೆಗೂ ಬೆಳೆಸುವಂಥದ್ದು. ಒಂದು ತಾನು ಹುಟ್ಟಿನ ದಿನ ಹಬ್ಬವಾಗಬೇಕಾದರೆ ನೆಡುವಂಥದ್ದು, ಗಿಡವನ್ನು ನೆಡುವುದರಿಂದ ಆರಂಭ ಮಾಡುವಂಥದ್ದು. ಎರಡು, ನಮ್ಮ ಹೊಸ ವರ್ಷ ಯುಗಾದಿ ಹಬ್ಬಕ್ಕೆ ನೆಡುವಂಥದ್ದು. ಇದರಿಂದ ನಾವು ಪ್ರಕೃತಿಯ ಕೃಪೆಗೆ ಪಾತ್ರರಾಗಬಹುದು. ಪ್ರಕೃತಿ ಎಂಬುವಂಥದ್ದು ನಾಶ ಮಾಡುವಂಥದ್ದಲ್ಲ, ಅದರ ಬದಲು ಪ್ರಕೃತಿಯನ್ನು ಬೆಳೆಸಿ ಅದರ ಜೊತೆಗೆ ನಾವು ಬೆಳೆಯುವಂಥದ್ದು. ಇದನ್ನು ತಿಳಿದುಕೊಂಡಾಗ ಮನುಷ್ಯ ಪ್ರಕೃತಿಯಲ್ಲಿ ತೃಪ್ತಿಯಿಂದ ಜೀವನ ನಡೆಸಬಹುದು. ಈ ಪ್ರಕೃತಿ ತೃಪ್ತಿಯಾಗಿದ್ದರೆ ನಾವು ಕೂಡ ಆರೋಗ್ಯಯುತವಾಗಿ ನಮ್ಮ ಜೀವನವನ್ನು ನಡೆಸಬಹುದು. ಒಳ್ಳೆಯ ಗಾಳಿಯಿಂದ ಈ ಪ್ರಕೃತಿ ನಾವು ಎಷ್ಟು ಬೆಳೆಸಿದಂತೆ ಅಷ್ಟು ನಮಗೆ ಒಳ್ಳೆಯದು. ಇದರಿಂದ ಮಳೆ ಬೆಳೆಗಳೆಲ್ಲ ಸಂಪಾಗಿ ಭೂಮಿಯ ಫಲವತ್ತತೆ ಹೆಚ್ಚಾಗಿ ನಮಗೆ ಬೇಕಾದ ಧಾನ್ಯಗಳನ್ನು ಬೆಳೆದು ಸಮೃದ್ಧಯುತವಾದ ರಾಷ್ಟ್ರವನ್ನಾಗಿ ಬೆಳೆಸಿ ನಾವು ಅದನ್ನು ಬಳಸಿಕೊಳ್ಳುವಂಥದ್ದು. ಇತ್ತೀಚೆಗೆ ನಮ್ಮ ಈ ಪ್ರಕೃತಿಯಲ್ಲಿ ಹಲವು ಈ ಪ್ರಕೃತಿ ನಾಶವಾಗುವಂತಹ ಕೆಲಸವೇ ಕಾರ್ಯಗಳೇ ನಡೆಯುತ್ತಿವೆ. ಇದರಿಂದ ಸಾಕಷ್ಟು ನಮಗೆ ಹಾನಿಯಾಗುತ್ತಿರುವಂಥದ್ದು.
ಮಳೆಯ ಸಮಸ್ಯೆ, ಬೆಳೆಯ ಸಮಸ್ಯೆ, ನೀರಿನ ಸಮಸ್ಯೆ, ಬರಗಾಲದಂತಹ ಸಮಸ್ಯೆಯು ನಾವು ಎದುರಿಸಬೇಕಾಗುತ್ತದೆ. ಇದರಿಂದ ಮುಂದಿನ ದಿನಗಳಲ್ಲಿ ಹಾಗೆ ಅಧಿಕ ತಾಪ, ಇದು ಎಲ್ಲ ಕಡಿಮೆಯಾಗಬೇಕಾದರೆ ಪ್ರತಿಯೊಬ್ಬರು, ನಾವು ಭಾರತೀಯರು ಪ್ರತಿಯೊಬ್ಬರು ವರ್ಷಕ್ಕೆ ಕಡಿಮೆ ಎಂದರೂ ಎರಡು ಒಳ್ಳೆಯ ಗಿಡವನ್ನು ನೆಡುವುದು. ಇದರಿಂದ ಮಳೆ, ಬೆಳೆ ಎಲ್ಲ ಪರಿಪೂರ್ಣವಾಗಿ ನಮ್ಮ ರಾಷ್ಟ್ರ ಕೂಡ ಸಂಪದ್ಭರಿತವಾಗಿ ಬೆಳೆಯಬಹುದು. ಇದರಿಂದ ನಾವು ಹಬ್ಬವನ್ನು ಅದ್ಭುತವಾಗಿ ಆಚರಿಸಬಹುದು. ಈಶ್ವರ, ಪ್ರಾಣ, ಪ್ರಕೃತಿ, ಕಾಲ, ಕರ್ಮ ಇವುಗಳನ್ನು ನಮ್ಮ ಬದುಕಿನಲ್ಲಿ ಪರಿಪೂರ್ಣವಾಗಿ ಒಳಗೊಂಡು ನಿರ್ವಹಿಸಿದ್ದೇ ಆದರೆ ನಮ್ಮ ಬದುಕು ಅದ್ಭುತವಾಗಿ ಬದುಕಬಹುದು. ಆದರೆ ಇತ್ತೀಚೆಗೆ ನಮ್ಮ ಸಂಸ್ಕೃತಿ ಸಂಸ್ಕಾರಗಳೇ ಎಲ್ಲೋ ನಶಿಸಿ ಹೋಗುತ್ತಿವೆ ಎಂಬ ಭಾವನೆ ಮೂಡುತ್ತಿದೆ. ಇದರಿಂದ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಬೆಳೆಸಿಕೊಳ್ಳಿ, ಪ್ರತಿಯೊಬ್ಬರೂ ಇದಕ್ಕೆ ಕೈ ಜೋಡಿಸಿ. ಸುಮ್ಮನೆ ಅಸಂಬದ್ಧವಾದ ವಿಚಾರ ಅಥವಾ ಬೇಡದೆ ಏನೋ ಟೈಮ್ ಪಾಸಿಗೋಸ್ಕರ ಮಾಡುವಂತಹ ಕೆಲಸವನ್ನು ಬಿಟ್ಟು ನಮ್ಮವರ ಬಗ್ಗೆ, ನಮ್ಮ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ಒಂದು 20 10 ನಿಮಿಷ, ಒಂದು ಅರ್ಧ ಗಂಟೆ ನಮ್ಮ ಸಮಯವನ್ನು ಮೀಸಲಿಟ್ಟರೆ ನಾವು ಎಷ್ಟೋ ಆರೋಗ್ಯಯುತವಾಗಿ ಬದುಕಬಹುದು. ಇದರಿಂದ ನಮ್ಮತನವನ್ನು ಯಾರಿಗೂ ಬೇರೆಯವರಿಗೆ ಬಿಟ್ಟುಕೊಡಬೇಡಿ. ನಮ್ಮ ಸಂಸ್ಕೃತಿ, ಸಂಸ್ಕಾರ, ಪ್ರಾಚೀನ ಕಲೆಗಳು, ಶಿಕ್ಷಣ ಅವುಗಳನ್ನು ನಾವು ಹುಡುಕಿಕೊಂಡು ಮುನ್ನುಗ್ಗುವಂಥದ್ದು, ಹುಡುಕಿಕೊಂಡು ಕಲಿಯುವಂಥದ್ದು. ಹೊಸ ವರ್ಷ ಆರಂಭ, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಣ್ಣೆ ಸ್ನಾನ ಮಾಡಿ ಹೊಸ ಹರ್ಷದಿಂದ ಈ ಯುಗಾದಿ ಹಬ್ಬವನ್ನು ಆಚರಿಸಿ ಒಳ್ಳೆ ಒಳ್ಳೆ ವಿಚಾರಯುತವಾಗಿ ನಮ್ಮ ಬದುಕನ್ನು ಮತ್ತಷ್ಟು ಉನ್ನತ ಸ್ಥಿತಿಗೆ ಏರಿಸಿಕೊಂಡು ಹೋಗೋಣ. ಪ್ರತಿ ವರ್ಷವೂ ಹೀಗೆ ನಮ್ಮ ಬದುಕು ಚೆನ್ನಾಗಿ ಬೆಳಗಲಿ ಎಂದು ಹೇಳುತ್ತಾ ನಮ್ಮ ಎಲ್ಲ ಸಿಹಿ ಕಹಿ ಭಾವನೆಗಳು, ಬೇವು ಬೆಲ್ಲ ಸ್ಥಿರ ಮನಸ್ಸಿನಿಂದ ಅನುಭವಿಸಿ ಅದರಿಂದ ಒಳ್ಳೆಯ ಒಳ್ಳೆಯ ಪಾಠವನ್ನು ಕಲಿತು ಮುಂದೆ ನಡೆಯುವಂಥದ್ದು, ನಮ್ಮ ಜೀವನವನ್ನು ಮತ್ತಷ್ಟು ಉನ್ನತೀಕರಿಸಿಕೊಳ್ಳುವಂಥದ್ದು. ಇದೇ ಯುಗಾದಿ ಹಬ್ಬದ ಮಹತ್ವ. ಯುಗ ಆದಿ ಅಂದ್ರೇ ಹೊಸ ಯುಗದ ಆರಂಭ, ನಮ್ಮ ಹೊಸ ವರ್ಷ ಆರಂಭ. ಇದು ಹೇಗೆ ಪ್ರಕೃತಿಯೇ ಸ್ವತಃ ಆಚರಿಸುತ್ತಿದೆಯೋ ಹಾಗೆ ನಾವು ಕೂಡ ಪ್ರಕೃತಿಯನ್ನು ಹೊಂದಿಕೊಂಡು ಪ್ರಕೃತಿಯಲ್ಲಿ ಬೆರೆತು ನಮ್ಮ ಜೀವನ ಬಾಳು ಕೂಡ ಹೊಸ ಬೆಳಕಿನಂತೆ, ಹೊಸ ಚಿಗುರಿನಂತೆ ಚಿಗುರೊಡೆದು ಅದ್ಭುತವಾಗಿ ಬದುಕುವಂತಾಗಲಿ. ಎಲ್ಲರಿಗೂ ಶುಭ ಯುಗಾದಿ. ಧನ್ಯವಾದಗಳು.